Garuda Express, an international courier service.
jioಗೆ ತಿರುಗೇಟು Airtel double data offer. ಹೌದು, jio effect ಗೆ ಸಿಲುಕಿರುವ airtel ಇಲ್ಲಿವರೆಗೆ ಅನೇಕ ಆಫರ್ಗಳನ್ನ ಘೋಷಿಸುತ್ತಾ ಇದ್ದು ತನ್ನ ಗ್ರಾಹಕರನ್ನ ಉಳಿಸಿಕೊಳ್ಳಲು ಹರಸಾಹಸ ಪಡ್ತಾ ಇದೆ. ಇದೀಗ ಡಬಲ್ ಡೇಟಾ ಆಫರ್ ನೀಡ್ತಾ ಇದೆ airtel. jio ಕೊಡುಗೆಗಳ ಬಿರುಗಾಳಿಗೆ ಸಿಲುಕಿರುವ ಪ್ರಮುಖ ಟೆಲಿಕಾಂ ಕಂಪನಿಗಳು ದರ ಸಮರದಲ್ಲಿ ತೊಡಗಿಕೊಂಡಿವೆ. ಎಲ್ಲಾ ಕಂಪನಿಗಳಿಗೂ ತಮ್ಮ ಗ್ರಾಹಕರನ್ನ ಉಳಿಸಿಕೊಳ್ಳುವ ಮತ್ತು ಹೊಸ ಗ್ರಾಹಕರನ್ನ ಆಕರ್ಷಿಸುವ ತವಕ. ಅದರಲ್ಲೂ jio ಪ್ರವೇಶಿಸಿದ ನಂತರ ಎಲ್ಲವೂ ಜಿಯೋಮಯವಾಗುವತ್ತ ಸಾಗಿದೆ. jio effect ಗೆ ಸಿಲುಕಿರುವ airtel ಇಲ್ಲಿವರೆಗೆ ಅನೇಕ ಆಫರ್ಗಳನ್ನ ಘೋಷಿಸುತ್ತಾ ಬಂದು ತನ್ನ ಗ್ರಾಹಕರನ್ನ ಉಳಿಸಿಕೊಳ್ಳಲು ಹರಸಾಹಸ ಪಡ್ತಾ ಇದೆ. ಇದೀಗ ಡಬಲ್ ಡೇಟಾ ಆಫರ್ ನೀಡ್ತಾ ಇದೆ airtel. ನೂತನವಾಗಿ ಘೋಷಿಸಿರುವ ಬ್ರಾಡ್ಬ್ಯಾಂಡ್ ಪ್ಲಾನ್ ಅಡಿಯಲ್ಲಿ 100% ಹೆಚ್ಚುವರಿ ವೇಗದ ಡೇಟಾ ಪ್ರಯೋಜನಗಳನ್ನ ನೀಡುವುದಾಗಿ ಭಾರತಿ airtel ಹೇಳಿದೆ. ದೇಶದ ಟೆಲಿಕಾಂ ಕ್ಷೇತ್ರದ jio ಬ್ರಾಡ್ಬ್ಯಾಂಡ್ ಸೇವೆಗಳಿಗೆ ಪ್ರತಿಸ್ಪರ್ಧಿಯಾಗಿ ಈ ಘೋಷಣೆ ನೀಡ್ತಾ ಇದೆ. ಇನ್ನು ಭಾರತಿ airtel ಬ್ರಾಡ್ಬ್ಯಾಂಡ್ ಇಂಟರ್ನೆಟ್ ಯೋಜನೆಗಳು ರಾಷ್ಟ್ರೀಯ ರಾಜಧಾನಿಯಲ್ಲಿಯೂ ರೂಪಾಯಿ 899ಕ್ಕೆ ಪ್ರಾರಂಭವಾಗುತ್ತದೆ. ಈಗ ಅದೇ ಮಾಸಿಕ ದರದಲ್ಲಿ ಹೆಚ್ಚು ಜಿಬಿ ಡೇಟಾವನ್ನ ಹೆಚ್ಚಿನ ವೇಗದೊಂದಿಗೆ ಒದಗಿಸುತ್ತಿದೆ. ಭಾರತದ ದೊಡ್ಡ ಟೆಲಿಕಾಂ ಕಂಪನಿ airtel ತನ್ನ ಈ ಹೊಸ ಯೋಜನೆಯನ್ನ ದೇಶದ ಡಿಜಿಟಲ್ ಟ್ರಾನ್ಸ್ಮಿಷನ್ಗೆ ಪೂರಕವಾಗಿ ಚಾಲನೆ ಮಾಡುವುದಾಗಿ ಹೇಳಿದೆ. ಈ ಹಿಂದೆ airtel 899 ರೂಪಾಯಿಯ ಯೋಜನೆ ಅಡಿಯಲ್ಲಿ 30 GB ಹೆಚ್ಚಿನ ವೇಗದ ಡೇಟಾವನ್ನ ನೀಡಿತ್ತು. ಇದೀಗ 60 GB ಡೇಟಾವನ್ನ ಘೋಷಿಸಿದೆ. ಇದರ 1099 ರೂಪಾಯಿ ಯೋಜನೆ ಅಡಿಯಲ್ಲಿ 90 GB high speed data ಘೋಷಿಸಿದ್ದು, ಈ ಹಿಂದೆ 50 GB ಮಾತ್ರ ನೀಡ್ತಾ ಇತ್ತು. ಇನ್ನು ರೂಪಾಯಿ 1299ರ ಯೋಜನೆ ಅಡಿಯಲ್ಲಿ ಈಗ 125 GB offer ಘೋಷಿಸಿದ್ದು, ಮುಂಚೆ ಕೇವಲ 75 GB ಇತ್ತು. ಜೊತೆಗೆ ರೂಪಾಯಿ 1049 ರೂಪಾಯಿ ಪ್ಲಾನ್ ಅಡಿಯಲ್ಲಿ 160 GB high speed data ಘೋಷಿಸಿದ್ದು, ಹಿಂದೆ 100 GB ಮಾತ್ರ ನೀಡ್ತಾ ಇತ್ತು. ಡಿಜಿಟಲ್ ಸೂಪರ್ ಹೈವೇ ಮತ್ತು ಸೂಪರ್ ಫಾಸ್ಟ್ ಬ್ರಾಡ್ಬ್ಯಾಂಡ್ ಆಫ್ ಭಾರತವನ್ನ ರೂಪೊಂದಿಸಲು ವಿ ಹೈಬರ್ ಹೊಸ ಯೋಜನೆಯಾಗಿದೆ ಎಂದು airtel ತಿಳಿಸಿದೆ. ಈ ಯೋಜನೆ ಮೂಲಕ ನಿಜವಾದ ಡಿಜಿಟಲ್ ಅನುಭವವನ್ನ ಗ್ರಾಹಕರಿಗೆ ನೀಡುವ ಉದ್ದೇಶ ಹೊಂದಿದೆ ಎಂದು ಹೇಳಲಾಗ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.